Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸದ ನಿಮಿತ್ತವಾಗಿ ಸಂಕೇಶ್ವರ ನಗರದಲ್ಲಿರುವ ಶ್ರೀ ದಾನಮ್ಮ ದೇವಿಯ ವಿಶೇಷ ಪೂಜೆ, ಅಲಂಕಾರ ಪೂಜೆ, ಮಹಾ ಅಭಿಷೇಕ, ಮಹಾಮಂಗಳಾರತಿ, ಭಜನೆ, ಭಕ್ತಿಗೀತೆಗಳು, ಮಹಾಪ್ರಸಾದ, ಹೀಗೆ ವಿವಿಧ ಭಕ್ತಿಮಯವ ಕಾರ್ಯಕ್ರಮಗಳು ಜರುಗಿದವು. ಸಂಕೇಶ್ವರ ನಗರದಲ್ಲಿರುವ ಸಂಸ್ಕೃತಿ ಪ್ಲಾಟ್, ದಾನಮ್ಮ ದೇವಿ ನಗರ, ಸಂಕೇಶ್ವರದಲ್ಲಿ ಈ ದೇವಸ್ಥಾನಕ್ಕೆ ದಿನನಿತ್ಯವೂ ನೂರಾರು ಭಕ್ತಾದಿಗಳು ಬಂದು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ದಿನನಿತ್ಯವೂ ಮೂರು ವೇಳೆ ಮಹಾಪೂಜೆ ನಡೆಯುತ್ತದೆ. ಈ ಪೂಜೆಗೆ ಭಕ್ತಾದಿಗಳು ಪಾಲ್ಗೊಂಡು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಇಂದು ಶ್ರಾವಣ ಮಾಸದ ಕೊನೆಯ ಗುರುವಾರದಂದು ಮಹಾಪೂಜೆ, ಅಲಂಕಾರ ಪೂಜೆ, ಮಹಾಮಂಗಳಾರತಿ, ಭಜನೆ, ವಿವಿಧ ಕಾರ್ಯಕ್ರಮಗಳೊಂದಿಗೆ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಯಿತು. ಇದರಲ್ಲಿ ಸಾವಿರಾರು ಭಕ್ತಾದಿಗಳು, ಮಹಿಳೆಯರು, ಯುವಕರು, ಗುರು ಹಿರಿಯರು ಆಗಮಿಸಿ ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಮಹಾಪ್ರಸಾದ ವ್ಯವಸ್ಥೆಯನ್ನು ಇಂದು ಶ್ರೀ ದಾನಮ್ಮ ದೇವಿ ಸೇವಾ ಟ್ರಸ್ಟ್ ಕಮಿಟಿ ಸಂಕೇಶ್ವರದವರು ಆಯೋಜನೆ ಮಾಡಿದ್ದರು. ಎಲ್ಲ ಕಾರ್ಯಕ್ರಮಗಳು ಭಕ್ತಿಮಯವಾಗಿ ಯಶಸ್ವಿಯಾಗಿ ಜರುಗಿದವು. TEJ PRABHU NEWS, Sankeshwar.
ಮಾಡಿ ಮಾಡಿಲ್ಲ ನಿಮ್ಮ ಕಂಡಾಗ ನನ್ನ ಮನಸ್ಸಿಗೆ ಬಂದಿಲ್ಲ. ನಿಮ್ಮ ಕಂಡಾಗ ನನ್ನ ಮನಸ್ಸಿಗೆ ಬಂದಿಲ್ಲ. ಬಂಗಾರ ಬಳಿಯಾಕ್ಯ ನಮ್ಮ ಕಂಚಿನ ಕುಡಿಯಾಕ್ಯ, ಬಂಗಾರ ಬಳಿಯಾಕ್ಯ ನಮ್ಮ ಕಂಚಿನ ಕುಡಿಯಾಕ್ಯ. ಮಾಡಿ ಮಾಡಿಲ್ಲ ನಿಮ್ಮ ಕಂಡಾಗ ನನ್ನ ಮನಸ್ಸಿಗೆ ಬಂದಿಲ್ಲ. ನಿಮ್ಮ ಕಂಡಾಗ ನನ್ನ ಮನಸ್ಸಿಗೆ ಬಂದಿಲ್ಲ. ಬಂಗಾರ ಬಳಿಯಾಕ್ಯ ನಮ್ಮ ಕಂಚಿನ ಕುಡಿಯಾಕ್ಯ, ಬಂಗಾರ ಬಳಿಯಾಕ್ಯ ನಮ್ಮ ಕಂಚಿನ ಕುಡಿಯಾಕ್ಯ.
ಬಂದಾಳ ದಾನಮ್ಮ ತಾಯಿ ಜಯ ಜಯ ಅನ್ನೋದ ಬಂದಾಳ. ಮುತ್ತು ರತ್ನ ಸರಗಳ ಸಾಲ ಲಕ ಲಕ ಹೊಳೆಯೋ ಎದೆಯ ಮ್ಯಾಲ. ಮುತ್ತು ರತ್ನ ಸರಗಳ ಸಾಲ ಲಕ ಲಕ ಹೊಳೆಯೋ ಎದೆಯ ಮ್ಯಾಲ. ವಾಲಿ ಬುಗುಡಿ ಜೋ ಜೋ ಜೋಳಿ ಗೆಜ್ಜೆ ಕಾಲ ಕುಣಿಸುತ್ತ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ. ನಿನ್ನ ಬಂದಾಳ ದಾನಮ್ಮ ತಾಯಿ ಜಯ ಜಯ ಅನ್ನೋದ ಬಂದಾಳ. ಕಟ್ಟು ಅಂಕಿನ ಮೋರಿಗೆಟ್ಟು ಗಟ್ಟಕ ಬಡಿಯೋ ಗಾಡಿನ ಭಕ್ತರ ಮನೆಗೆ. ದಾನಮ್ಮ ತಾಯಿ ಬಂದಾಳ ಭಕ್ತರ ಮನೆಗೆ. ಮಾಡುತ್ತೇವು ನಿಮಗ, ಮಾಡುತ್ತೇವು ನಿಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ಮಲೆನಾಡ ಬೇಗವ್ವ ನಮಗ. ದಾರಿ ನೋಡುತ್ತ, ದಾರಿ ದಾರಿ ನೋಡುತ್ತ ನಿಂತಾಳ ಎದುರ. ಗಂಗಾ ನಡೀರಿ ದಾನಂ ತಾಯಿ ಹೇಳಿ ಗಂಗಾ ನಡೀರಿ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿನ್ನ ಮಲೆಯವ್ವ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ನೀ ಭಕ್ತರ ಮಣಿ ಸೇರಿ ನಿನ್ನ ಮೈ ಮಾಡುತ್ತಲು ಇಳಿದಿ, ರಥರೂಪಾಯ ಕಟ್ಟುತ್ತಲು ಇಳಿದಿ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ದಾಳ ಏ ಯವ್ವ ನಮಗ, ಮಲೆದಾಳ ಏ ಯವ್ವ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ. ಕಾಳಮ್ಮ ಎಂಬ ಹೆಸರು ನಿನಗಮ್ಮ, ಅಮ್ಮ ಕಾಳಮ್ಮ ಎಂಬ ಹೆಸರು ನಿನಗಮ್ಮ, ಅಮ್ಮ ಕರ್ಪೂರದಾರತಿ ಕಾಳಿಯ.